4 ದಿನ ಆಯಿತು ಬಂದು, ಯಾರು ಏನು ಬಂದು ಹೇಳ್ತಾ ಇಲ್ಲ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆಶ್ವಾಸನೆ ಕೊಡ್ತಾರೆ. ಅದರಿಂದ ಏನು ಪ್ರಯೋಜನ ಇಲ್ಲ. 4 ದಿನದಿಂದ ಗಂಡ ಮಕ್ಕಳು ಎಲ್ಲ ಬಿಟ್ಟು ಬಂದಿಲ್ಲಿ ನಾವು ಹಗಲು ರಾತ್ರಿ ಇಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ. ಯಾರು ಕೇಳೋರೇ ಇಲ್ಲ ನಮಗೆ. ಅಷ್ಟು ನಾವು ಅಬಲೆಯರ ಥರ ಇಲ್ಲಿ ಬದುಕ್ತಾ ಇದ್ದೀವಿ. ನಮಗೋಸ್ಕರ ಅಂತ ಯಾರು ಏನು ಕೇಳಬೇಕು ತಾನೇ ಬಂದು, ಏನು ಸಮಸ್ಯೆ ನಿಮ್ಮದು? ಬೆಳಗ್ಗೆ 9:30ರಿಂದ 4 ಗಂಟೆವರೆಗೂ ನಾವು ಆ ಮಕ್ಕಳನ್ನ ನಮ್ಮ ಮಕ್ಳು ಥರ ನಾವು ನೋಡ್ಕೋತೀವಿ. ಬೆಳಗ್ಗೆ ಬಂದಿದ್ದ ತಕ್ಷಣ ಹಾಲು, ಮೊಟ್ಟೆ, ಪ್ರತಿ ಊಟ ಪ್ರತಿಯೊಂದು ಕೊಡ್ತೀವಿ ಮೇಡಮ್. ಯಾರಾದ್ರೂ ನಮ್ಮ ಮಕ್ಕಳು ಹೇಗಿದ್ದಾವೆ ಅಂತ ನಾವು ನೋಡಲ್ಲ. ಮನೇಲಿ ಅವು ತಿಂದ್ವಾ ಉಂಡ್ವಾ, ಸ್ಕೂಲ್ಗೆ ಹೋದ್ವಾ ಇಲ್ವಾ. ಇಲ್ಲಿ 9:30 ಆಗಿ 5 ನಿಮಿಷ ಆಗಂಗಿಲ್ಲ, ಅಕ್ಕ ಎಲ್ಲಿದ್ದೀರಾ, ಯಾವಾಗ ಬರ್ತೀರಾ, ನಾವು ಕೆಲ್ಸಕ್ಕೆ ಹೋಗಬೇಕು ಬನ್ನಿ ಅಂತ ಕರೀತಾರೆ. ನಾವಿಲ್ಲಿ ಬಂದು ಒಂದು ವಾರದಿಂದ 4 ದಿನದಿಂದ ಬಂದಿದ್ದೀವಿ, ನೀವು ಎಲ್ಲಿದ್ದೀರಾ ಅಂತ ಕೇಳೋರಿಲ್ಲ. ಅವ್ರ ಅವಶ್ಯಕತೆ ಐತಲ್ಲ, ಮಕ್ಕಳು ಬಿಟ್ಟು ಈಗ ಮಕ್ಕಳು ಬಿಟ್ಟಕ್ಕಾಗಲ್ವಲ್ಲ. ಈಗ ರಜೆ ತೊಗೊಂಡು ಇವರೊಳ್ಳೆ ಸ್ಟ್ರೈಕ್ ಮಾಡ್ಕೊಂಡು ನಮಗೆ ಕೆಲಸ ಇಲ್ದಂಗೆ ಆಗೈತೆ. ನಮ್ಮ ಕೆಲಸ ಯಾರು ಕೇಳ್ತಾರೆ ಮೇಡಮ್? ನಮಗೊಂದು ಸಂಬಳ 6,000 ಬರುತ್ತೆ ಮೇಡಮ್. 5,000 ಬಾಡಿಗೆ ಹೋದರೆ 1,000ದಲ್ಲಿ ಜೀವನ ಮಾಡೋಕ್ಕಾಗುತ್ತೆ ಮೇಡಮ್? ಮಕ್ಕಳು ಫೀಸ್ ಕಟ್ಟಬೇಕು, ಮತ್ತು ಗಂಡಂಗೆ ಸರಿ ಕೆಲಸ ಇರಲ್ಲ, ನಾವು ಹೆಂಗೆ ಜೀವನ ಮಾಡೋದು ಹೇಳಿ ಮೇಡಮ್? ನಮಗೂ ತುಂಬಾ ಕಷ್ಟ ಇದೆ, ಆದರೆ ಯಾರೂ ನಮ್ಗೆ ಕೇಳ್ಕೊತಾ ಇಲ್ಲ. ಏನು ಮಾಡ್ತೀರಾ? ಅದು 5 ನಿಮಿಷ ಹೆಚ್ಚು ಕಡಿಮೆ ಆಗಂಗಿಲ್ಲ. ಏನು ಮಾಡ್ತೀರಾ? ಏನು ಮೇಡಮ್ ಇಷ್ಟವರೆಗೂ ಬರಬೇಕಾ ನೀವು? ಮೇಲ್ ಆಫೀಸರ್ ಬಂದು ಅವ್ರಿಗೆ ಮೆಮೊ ಕೊಡಿ, ಯಾಕೆ ಇನ್ನೂ ಬಂದಿಲ್ಲ, 9:30 ಆಯಿತು, ನೋಟಿಸ್ ಕೊಡಿ ಅವ್ರಿಗೆ. ಮತ್ತು ಏನು ನೀವೇನು ಮಾಡ್ತೀರಾ? ಆ ಫುಡ್ ಕೊಡ್ತಾರೆ, ಫುಡ್ಡು ಕೊಡೋಕ್ಕೋದ್ರೆ ಹೊರಗಡೆ ಅವ್ರಿಗೆ ಏನಕ್ಕೆ ಈ ಫುಡ್ಡಾ, ಎಷ್ಟು ಸರಿ ಅಕ್ಕ ಫೋನ್ ಮಾಡ್ತೀಯಾ, ನೀವೇನು ಕೊಡ್ತೀರಾ, ನೀವು ಕೊಡೋ ಫುಡ್ ನೀವೇ ತಿನ್ನಿ ಅಂತಾರೆ ಮೇಡಮ್. ಕೊಡೋದು ಗೌರ್ಮೆಂಟಿಂದ ನಾವು ತಿನ್ನೋದೇ ತಿಂದಲೇ ಏನಿಲ್ಲ, ತಿಂತೀವಿ ನಾವು, ಎಷ್ಟು ತಿಂತೀವೋ ಅಷ್ಟೇ ತಿನ್ನೋಕ್ಕಾಗೋದು. ಈಗ ಸರ್ಕಾರ ಒಳ್ಳೆ ಫುಡ್ ಕೊಟ್ಟರೆ ತಾನೇ ನಾವು ಕೊಡೋಕ್ಕಾಗೋದು, ಅವರೇ ಕೊಡ್ದಲೇ ಇರೋದು ನಾವೇನು ಮಾಡೋಕ್ಕಾಗುತ್ತೆ ಮೇಡಮ್? ತುಂಬ ಮಾತಾಡ್ತಾರೆ, ನಾವು ಜನದ ಹತ್ರನೂ ಮಾತಾಡಬೇಕು. ನಮಗೆ ನಾವು ಮನೇಲಿ ತುಂಬ ಕಷ್ಟ ಇದೆ ಮೇಡಮ್. ಜೀವನ ಮಾಡೋದು ಎಷ್ಟು ಕಷ್ಟ ಆಗಿದೆ ಅಂದರೆ, ಇಲ್ಲಿ ಬಂದಿರೋ ಟೀಚರ್ಸ್ ಆಗಲಿ ಹೆಲ್ಪರ್ ಆಗಲಿ ಎಲ್ಲರೂ ಶ್ರೀಮಂತರು ಯಾರೂ ಇಲ್ಲ, ಎಲ್ಲ ಬಡವರೇ ಬಂದಿರೋದು. ಮತ್ತು ಬಂದು ಇಲ್ಲಿ ನಾವು ಮುಂದೆ ಏನಾರು ಹೆಚ್ಚು ಕಡಿಮೆ ಆದರೆ ನಮಗೆ ESI PF ಏನೂ ಇಲ್ಲ. ಒಂದು ಹುಷಾರಿಲ್ಲ ಅಂದರೆ ಈಗ 1,000 ರೂಪಾಯಿ ಆಗುತ್ತೆ ಒಂದು ಶಾಪ್ಗೆ ಹೋಗಿ ಬರ್ತೀವಿ ಅಂದರೆ. ನಿನ್ನ ಥರ ಸಂಬಳ ನಿನ್ಗೆ ಹುಷಾರಿಲ್ದಾಗ ನೀನು ಅಲ್ಲಿ ಈಗ ಸ್ಟ್ರೈಕ್ ಹೋಗ್ತೀವಿ ಕಾಸು ಕೊಡಿ ಅಂದರೆ ಯಾಕೆ ಬಸ್ ಚಾರ್ಜ್ ಫ್ರೀ ಇಲ್ವಾ, ಸಾಕು ಹೋಗು ಅಂತಾರೆ. ಊಟ ತಿಂಡಿಗೆಲ್ಲ ಏನು ಮಾಡೋದು ಮೇಡಮ್ ನಾವು? 1 ಲೀಟ್ರ್ ನೀರು 20 ರೂಪಾಯಿ, ಅದಕ್ಕೂ ದುಡ್ಡು ಇಲ್ದಂಗೆ ಕೂತಿದ್ದೀವಿ ಮೇಡಮ್. ತುಂಬ ಕಷ್ಟ ಆಗಿದೆ ಮೇಡಮ್ ನಮಗೆ. ಏನು ಮಾತಾಡಬೇಕು ಅಂತ ಅವರೇ ಬಂದು ಇಲ್ಲಿ ಮಾತಾಡಿ ಇಷ್ಟು ಜನ ನೋಡ್ತಾ ಇದ್ದಾರೆ, ಎಲ್ಲ ಪೇಪರಲ್ಲೂ ಬಂದಿದೆ, ನ್ಯೂಸಲ್ಲಿ ಬಂದಿದೆ. ಅವ್ರಿಗೇನು ಗಮನಕ್ಕೆ ಅವ್ರಿಗೆ ಕಣ್ಣಿಲ್ವಾ ಮೇಡಮ್, ಕಿವಿ ಕೇಳಿಸಲ್ವಾ? ಅವರು ಆರಾಮಾಗಿದ್ದಾರೆ, ಅವ್ರ minister ಆಗಲಿ MLA ಆಗಲಿ ಅವ್ರ ಮನೇಲಿ ಹೆಣ್ಮಕ್ಳಿದ್ದಾರೆ ಅಲ್ವಾ ಮೇಡಮ್? ಯಾಕೆ ನಮ್ಮ ಕಷ್ಟ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್.